ನಾನು ಈ ಪ್ರಾಡಕ್ಟ್ ಅನ್ನು ಯೂಸ್ ಮಾಡಿ 2.5 ತಿಂಗಳಾಯ್ತು ಸರ್. ಇದು ನಮ್ಮ ಫ್ಯಾಮಿಲಿಯಲ್ಲಿ ನಾವು ಯೂಸ್ ಮಾಡ್ತಾ ಇದ್ದೇವೆ. ತುಂಬಾ ಒಳ್ಳೆ ರಿಸಲ್ಟ್ ಬಂದಿದೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಮತ್ತೆ ಡಸ್ಟ್ ಅಲರ್ಜಿ ಇತ್ತು ನನಗೆ, ಅದರಿಂದ ನಂಗೆ ತುಂಬಾ ರಿಸಲ್ಟ್ ಬಂದಿದೆ. ಇದನ್ನ ನಮ್ಮ ಕುಟುಂಬದವರೆಲ್ಲ ಯೂಸ್ ಮಾಡ್ತಿದ್ದಾರೆ ಸರ್. ಮತ್ತೆ ಇದನ್ನ ನಾನು ನಮ್ಮ ನೇಬರ್ಸ್ ಅವರಿಗೆ ಮತ್ತೆ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಇವರೆಲ್ಲರಿಗೆ ಹೇಳಿ ಒಂದು 7-8 ಜನರಿಗೆ ಇದರ ಪ್ರಾಡಕ್ಟ್ ಅನ್ನು ಕೊಡಿಸಿದ್ದೇನೆ. ಅವರಿಂದ ಸಹ ಒಳ್ಳೆ ರಿಸಲ್ಟ್ ಬರ್ತಾ ಉಂಟು ಸರ್. ನನಗೆ ಇದನ್ನ ಪರಿಚಯ ಮಾಡಿದಂತ ಬೆಸ್ಸಬಾ ಅವರಿಗೂ, ಯೋಗೇಶ್ ಸರ್ ಅವರಿಗೂ, ವಿಶ್ವನಾಥ್ ಸರ್ ಅವರಿಗೂ ನಾನು ತುಂಬಾ thanks ಹೇಳಲಿಕ್ಕೆ ಇದ್ರಲ್ಲಿ ಇಷ್ಟಪಡ್ತಾ ಇದ್ದೇನೆ ಸರ್. ಡೈರೆಕ್ಟರ್ ಸರ್ ಆದಂತ ಸಾಗರ್ ಜೋಶಿ ಅವ್ರ ಸರಿಗೂ ತುಂಬಾ thanks ಹೇಳ್ತೇನೆ. ಇದು ಎಲ್ಲರಿಗೆ ಪ್ರಯೋಜನ ಆಗ್ಬೇಕು ಸರ್. ಪ್ರತಿಯೊಬ್ಬರ ಮನೆಯಲ್ಲಿ ಸಹ ಇದು ಯೂಸ್ ಆಗ್ಬೇಕು ಅನ್ನೋದು ನನ್ನ ಆಸೆ. ನಾನು ಇನ್ನು ಅನೇಕರಿಗೆ ಇದನ್ನ ನಾನು ತಿಳಿಸ್ಬೇಕು ಅಂತ ಹೇಳಿ ನಾನು ತುಂಬಾ ಇಷ್ಟಪಡ್ತೇನೆ. Thank you sir.